Hi, hello, welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಮಾಡ್ತಾರೋ ರೆಸಿಪಿ ಹೆಸರು ರಾಗಿ ತಿಳಿ ದೋಸೆ ಅಂತ. ರಾಗಿ ತಿಳಿ ದೋಸೆ ಏನೇನು ಪದಾರ್ಥಗಳು ಬ ಬೇಕು ಅಂತ ಹೇಳ್ತೀನಿ ಬನ್ನಿ. ಈಗ ನೋಡಿ, ಒಂದು ಕಪ್ ರಾಗಿ ಹಿಟ್ಟು ಇಟ್ಕೊಂಡಿದ್ದೀನಿ, ಅರ್ಧ ಕಪ್ ಮುಕ್ಕಾಲು ಕಪ್ಪು ಅಕ್ಕಿ ಹಿಟ್ಟು, ಕಾಲು ಕಪ್ಪು ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಸ್ಕೊಳ್ಳೋಕೆ ನೀರು ಮತ್ತು ಪಾತ್ರೆ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಕಪ್ ರಾಗಿ ಹಿಟ್ಟನ್ನ ಹಾಕ್ಕೊತ ಇದ್ದೀನಿ. ಈಗ ಅಕ್ಕಿ ಹಿಟ್ಟು ಮುಕ್ಕಾಲು ಕಪ್ಪು, ಕಾಲು ಕಪ್ಪು ಮೈದಾ ಹಿಟ್ಟು. ಮೈದಾ ಹಿಟ್ಟು ಬೇಡ ಅನ್ನೋರು ಚಿರೋಟಿ ರವೆ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡಿದ್ದೀನಿ ನಾನು. ನೋಡಿ, ನೀರಾಗಿ ಕಲಿಸ್ತಾ ಇದ್ದೀನಿ. ಫಸ್ಟು ಹಿಟ್ಟೆಲ್ಲ ಕಲಿಸ್ಕೊಬಿಡ್ತೀನಿ, ಆಮೇಲೆ ನೀರಾಗಿ ಕಲಿಸ್ತೀನಿ. ದಿಢೀರಂತ ಮಾಡ್ಕೊಳ್ಳೋ ದೋಸೆ ಇದು. ರುಬ್ಬೋದು ಏನೂ ಬೇಕಾಗಿಲ್ಲ. ಇದು ರುಬ್ಬಬೇಕು, ಅಕ್ಕಿ ನೆನೆ ಹಾಕಬೇಕು, ರುಬ್ಬಬೇಕು ಅಂತ ಏನು ಅನಿಸಲ್ಲ. ಹಿಟ್ಟು ಕಲಸೋದು, ದೋಸೆ ಹುಯ್ಯೋದಷ್ಟೇ. ನೋಡಿ, ಈ ಅದಕ್ಕಿದೆ. ನಿಮಗೆ ಸೌಟಲ್ಲಿ ತೋರಿಸ್ತೀನಿ. ಇನ್ನೊಂದು ಚೂರು ನೀರು ಬೇಕು, ಅದಕ್ಕೆ ನೀರು ಹಾಕ್ಕೊತ ಇದ್ದೀನಿ ನಾನು. ಸೌಟಲ್ಲಿ ತೋರಿಸ್ತೀನಿ ನಿಮಗೆ ಯಾವ ಹದ ಬಂದಿದೆ ಅಂತ. ನೋಡಿ, ಈ ಹದಕ್ಕೆ ಬರಬೇಕು. ನೋಡಿ, ಈ ಹದಕ್ಕೆ ಬರಬೇಕು. ದೋಸೆ ಹುಯ್ಯೋದು ತೋರಿಸ್ತೀನಿ. ಗರ್ಗರಿಯಾಗಿ ತುಂಬ ರುಚಿಯಾಗಿರುತ್ತೆ ದೋಸೆ. ನೋಡಿ, ಹಿಟ್ಟು ಕಲಸಿದಾಗಿದೆ, ಹಂಚಿಟ್ಟಿದ್ದೀನಿ. ಹಂಚಿಟ್ಟು ತಳಕ್ಕೆ ನೋಡಿ ಹೆಂಚು ಕಾದಿದೆಯೋ ಇಲ್ವೋ ಅಂತ ನೋಡೋಣ. ನೋಡಿ, ಹಂಚು ಕಾದಿದೆ. ತಳಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಎಲ್ಲರೂ ಒಂದೇ ಥರ ದೋಸೆ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಆ ಟೈಮಲ್ಲಿ ಈ ದೋಸೆನ ಮಾಡ್ಕೋಬೋದು. ರಾಗಿ ದೋಸೆ ಆರೋಗ್ಯಕ್ಕೂ ಒಳ್ಳೆಯದೇ, ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಬೇಕಾದ್ರೆ ನೀವು ಒಗ್ಗರಣೆ ಹಾಕಿ ಮಾಡ್ಕೊಳ್ಬೋದು, ಚಟ್ನಿ ಮತ್ತು ಏನು ನೆಂಚ್ಕೊಳಕ್ಕಿಲ್ದಂಗೆ ಹಾಗೂ ತಿನ್ಬೋದು ಒಗ್ಗರಣೆ ಇದ್ದರೆ.
ಗರಿಬೇಕು ಅನ್ನೋರು ಹಂಗೆ ಓಪನ್ ಆಗಿ ಸುಟ್ ಸುಡ್ಬೋದು, ಇಲ್ಲ ಸ್ಮೂತಾಗಿ ಬೇಕು ಅನ್ನೋರು ತಟ್ಟೆ ಮುಚ್ಚಿಬಿಟ್ಟಾರ ಸುಡ್ಬೋದು. ತಟ್ಟೆ ಮುಚ್ಚಿ ತೋರಿಸ್ತೀನಿ ನಾನು. ತಟ್ಟೆ ಮುಚ್ಚುತ್ತಾ ಇದ್ದೀನಿ ನೋಡಿ. ನೋಡಿ ತೆಗೆದು ನೋಡೋಣ. ನೋಡಿ ಸುಟ್ಟಿದೆ. ನೋಡಿ ಸೈಡಲ್ಲಿ ಒಂಚೂರು ಬಿಡಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ತುಂಬ ಜಲ್ದಿ ಆಗಂಥ ದೋಸೆ ಇದು. ನೋಡಿ ಎಷ್ಟು ತುಂಬ ಜಲ್ದಿ, ಒಂದು ಏಳರಿಂದ ಎಂಟು ನಿಮಿಷದಲ್ಲಿ ಆಗೋಗುತ್ತೆ ದೋಸೆ ಇದು. ಹಿಟ್ಟು ಕಲಸ್ಕೊಂಡು ದೋಸೆ ಹುಯ್ಯೋದು ಪಟಾಪಟ್ ಅಂತ ಆಗೋಗುತ್ತೆ ದೋಸೆ. ಆಮೇಲೆ ಎಲ್ಲ ಡಾಕ್ಟ್ರುಗಳು ಹೇಳ್ತಾರೆ ದೋ ರಾಗಿ ಪದಾರ್ಥ ತಿನ್ನಿ, ಹೆಚ್ಚಾಗಿ ಹೆಚ್ಚಾಗಿ ರಾಗಿ ಪದಾರ್ಥ ತಿನ್ನಿ ಅಂತ. ಒಂದೇ ಸಮ ಮುದ್ದೆ ಮಾಡ್ಕೊಂಡು ತಿನ್ನೋಕ್ಕಾಗಲ್ವಲ್ಲ, ಆ ಟೈಮಲ್ಲಿ ಈ ಥರ ದೋಸೆ ಹುಯ್ಕೊಂಡು ತಿನ್ಬೋದು. ನೋಡಿ ಆಗಿದೆ ದೋಸೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನನ್ನು ಒತ್ತಿ. ನೋಟಿಫಿಕೇಷನ್ ನಾನು ಹಾಕಿದ ವೀಡಿಯೋ ಎಲ್ಲ ಫಸ್ಟೇ ಬರುತ್ತೆ ನಿಮಗೆ. ನೋಡಿ ಫ್ರೆಂಡ್ಸ್, ಆವಾಗಲೇ ಹೇಳ್ದಾಗೆ ದೋಸೆ, ರಾಗಿ ದೋಸೆ, ಹಾಗಲಕಾಯಿ ಗೊಜ್ಜು, ಹಾಂ ಎರಡಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿ ಗೊಜ್ಜು ಶುಗರ್ ಪೇಷೆಂಟ್ಗಳಿಗೂ ತಿನ್ಬೋದು, ಮಾಮೂಲಿ ಎಲ್ಲರೂ ತಿನ್ಬೋದು. ಮಕ್ಕಳು ತಿನ್ನಲ್ಲ ಅಂತ ಇರ್ತಾರಲ್ಲ, ಈ ಥರ ಮಾಡಿಕೊಟ್ರೆ ಅವರೂ ತಿಂತಾರೆ, ಕಹಿ ಬರಲ್ಲ, ಒಂಚೂರು ಕಹಿ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ದೋಸೆಗೂ ಮತ್ತು ದೋಸೆಗೂ ಹಾಗಲಕಾಯಿ ಗೊಜ್ಜಿಗೂ ತುಂಬ ಚೆನ್ನಾಗಿರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ನೋಡಿ ಫ್ರೆಂಡ್. ನೋಡಿ ತಿಂತಾಯಿದ್ದೀನಿ, ಹೇಗೆ ಬರ ಇದೆ ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಟೇಸ್ಟು, ತುಂಬ ಚೆನ್ನಾಗೂ ಬಂದಿದೆ. ನೀವೆಲ್ಲ ಮಾಡ್ಕೊಂಡು ತಿಂದು ಹೇಗಿದೆ ಅಂತ ಕಮೆಂಟ್ ಮಾಡಿ.